ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ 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 ಸರ್ ಇದು ತೂಫಾನ್ ಒಂದು ಗಡಿ ಕಳಿಸ್ಕೊಡಿದ್ರಲ್ಲ ಹಾಂ ಸರ್ ಮಾಡಲ್ ಎಷ್ಟಿದು ಸಿಕ್ಸ್ಟೀನ್ ಮಾಡಲ್ ಸಿಕ್ಸ್ಟೀನ ಹಾಂ ಟೂ ತೌಸಂಡ್ ಸಿಕ್ಸ್ಟೀನ್ ಅಣ್ಣ ಏನು ಸರ್ ಓನರ್ ಎಷ್ಟು ಓನರ್ ಆಗಿದ್ದೀರಾ ಹಾಂ ರೀ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿಗಿದೆ ಅದು ಹಾಂ ರನ್ನಿಂಗ್ ಇದೆ ಸರ್ ಎಲ್ಲ ಲೋರೆಡ್ ಐತರ ಗಾಡಿ ಮೇಲೆ ಲೋನ್ ಇಲ್ಲ ಸರ್ ಕ್ಲಿಯರ್ ಇದೆ ಹಾಂ ಸರ್ ಗಾಡಿ ರೆಡಿ ಗಾಡಿ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರನ್ನಿಂಗ್ ಆಯ್ತದ ಇಪ್ಪತ್ತೈದು ಹಾಂ ರೀ ಟೈರ್ ಸಿಲ್ವೆ ಸರ್ ಎರಡು ಸಿಲ್ದು ಎರಡು ಮಾಡಿದು ಎಸ್ ಸಿ ಇಟ್ಯಾವ ಗಾಡೀದು ಟ್ವೆಲ್ ಪಾಸ್ ಒಂದು ಸರ್ ಲೋವೆಲ್ ಪ್ಲಸ್ ಹೊಡೆ ಸರ್ ಟ್ವೆಲ್ ಸೀಟ್ ನೋವು ಸರ್ ಅದು ಎಕ್ಸ್ಟ್ರಾ ವೈಟಿಂಗ್ ಮಾಡ್ಸಿದ್ರಲ್ಲ ಗಡಿಗೆ ಅದೇ ಒಫರ್ ಎಂಪ್ಲಿ ಸ್ಕ್ರೀನ್ ಅದೇ ಸರ್ ಬಲ ಇದೆ ಲೈಟಿಂಗ್ಸ್ ಐತೆ ಹಾ ಲೈಟಿಂಗ್ಸ್ ಸೌಂಡ್ ಸಿಸ್ಟಮ್ ಹಾ ನೆನೆ ಮಾಡ್ಸಿದ್ರಾ ಹಾ ಸೀಟ್ ಕವರ್ ಲೇ ಚಲಗಿದವಾ ಹ ಹೊಸ ಇದೆ ಟೆಸ್ಟ್ ಗೆ ಬರ್ತಿದೇ ಮೈಲೇಜ್ 14 ಕೊಡ್ತ ಸರ್ ಓಕೆ ಓಕೆ ಟೈರ್ ಲೇ ಹಾ ಟೈರ್ ಲೇ ಬಾಡಿ ಲೈಟ್ ಚರ ಇದೆ ಗಡಿ ಹಾ ಬಾಡಿ ಎಲ್ಲ ಸರಿಯ ಇದೆ ಸರ್ ರೆಸ್ಟ್ ಗೆ ಶೇರ್ ಇಲ್ಲ ಇಲ್ಲ ಸರ್ ಇಲ್ಲ ಇಲ್ಲದ ಲೊಕೇಶನ್ ಗಡಿ ಇದು ಲೊಕೇಶನ್ ಬೀದರ್ ಸರ್ ಬೀದರ್ ಹಾ ಸರ್ ಅಲ್ಲ ಲೋಕಲ್ ಇದೆ ಹೊರಗಡೆ ಇದೆ ಬಿದರ್ ನಿಂದ ಒಂದು 20 25 ಕಿಲೋಮೀಟರ್ ಆಗುತ್ತೆ ಸರ್ 25 ಕಿಲೋಮೀಟರ್ ಇರುತ್ತೆ ಹಾ ಸರ್ ಎಷ್ಟು ಹೇಳ್ತೀರಾ ರೇಟ್ ಗಡಿಗೆ ರೇಟ್ 9 ಲಕ್ಷ 80000 ಹೇಳ್ತೀರಾ ಸರ್ 9 80 ಹಾ ಸರ್ ಮಡಲ್ ಎಷ್ಟು ಇದೆ ಗಡಿ 16 ಸರ್ 2016 ಸರ್ ಸರ್ ಓಡರ್ 9 ಓಡರ್ ಎಷ್ಟು 9 9 ಓಡರ್ 9 ಓಡರ್ ಆಗಿದೆ ಹಾ ಸರ್ ರೇಟ್ ಎಷ್ಟು ಹೇಳ್ತೀರಾ